ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಗಿರೀಶ್. ಸೊ ಇವತ್ತಿನ ದಿನ ಒಂದು ಸ್ಪರ್ಧಾರ್ಥಿಗಳಿಗೆ ವಿಶೇಷ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಯಾಕಂದ್ರೆ ಆರ್ ಆರ್ ಬಿ ಕಡೆಯಿಂದ ಎನ್ ಟಿ ಪಿ ಸಿ ಹುದ್ದೆಗಳಿಗೆ ವೇಕೆನ್ಸಿಯನ್ನ ಕರೆಯಲಾಗಿದೆ, ಕಾಲಾಗಿದ್ದಾವೆ. So twenty twenty four twenty five ಸಾಲಿನಲ್ಲಿ ಒಂದು R R B N T P C ಹುದ್ದೆಗಳು ಎಷ್ಟು ಹುದ್ದೆಗಳಿದ್ದಾವೆ, ಯಾವ ರೀತಿ ಅಪ್ಲೈ ಮಾಡಬೇಕು, ಏಜ್ ಲಿಮಿಟ್ ಏನು, ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತಿಳಿಸಲಾಗುತ್ತೆ. ಪ್ರತಿಯೊಬ್ಬರು ಕೂಡ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ವಿಷಯವನ್ನು ಸಾಕಷ್ಟು ಜನರಿಗೆ ತಿಳಿಸ್ಬೇಕಾಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಶೇರ್ ಮಾಡ್ತಾ ಹೋಗಿ, ನಿಮ್ಮ ಫ್ರೆಂಡ್ಸಲ್ಲಿ ಯಾರು ಸ್ಪರ್ಧಾರ್ಥಿಗಳಿದಾವೋ ಪ್ರತಿಯೊಬ್ಬರಿಗೂ ಕೂಡ ಈ ವಿಷಯವನ್ನು ತಲುಪಿಸಿ ಅಂತ ಹೇಳ್ತಾ, ಸೊ ಏನೊಂದು ಡೀಟೇಲ್ಸ್ ಏನು ಕೊಟ್ಟಿದ್ದಾರೆ ನೋಟಿಫಿಕೇಶನಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ಸೊ ಮೊದಲನೇದಾಗಿ ನೋಡೋದಾದ್ರೆ ಇದು ಯಾವ ಒಂದು ಡಿಪಾರ್ಟ್ಮೆಂಟ್ ಇಂದ ಕಾಲಾಗಿರೋದು ಅಂತಂದ್ರೆ R R B N T P C vacancy twenty twenty four. So Railway Recruitment Board non technical popular categories. So post name N T P C. So important dates ಏನಿದೆ, ಸ್ಟಾರ್ಟಿಂಗ್ ಡೇಟ್ ಅಪ್ಲಿಕೇಶನ್ ಹಾಕೋದು ಸೆಪ್ಟೆಂಬರಿಂದ ಸ್ಟಾರ್ಟ್ ಆಗುವಂಥದ್ದು. ಲಾಸ್ಟ್ ಡೇಟು ಇನ್ನೂ ಕೂಡ ಕೊಟ್ಟಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಒಂದು ಸೆಪ್ಟೆಂಬರ್ ಮಂತಿಂದ ಚಾಲು ಆಗುತ್ತೆ. ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ. ಟೋಟಲ್ ಎಷ್ಟು ಪೋಸ್ಟ್ಗಳಿದಾವೆ? ಹತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು, nineteen thousand five hundred ninety nine post ಇದಾವೆ. ಸೊ ಯಾವ್ಯಾವ ಕೆಟಗರಿಯಲ್ಲಿ ಇದಾವೆ, ಯಾವ್ಯಾವ ಎಜುಕೇಷನ್ ಕ್ವಾಲಿಫಿಕೇಶನ್ ಮೇಲೆ ಇದಾವೆ ಅಂತ ನೋಡೋದಾದ್ರೆ ಪಿ ಯು ಸಿ ಲೆವೆಲಲ್ಲಿ ಹುದ್ದೆಗಳು ಟೋಟಲ್ ಆಗಿ ಸೊ ನೋಡೋದಾದ್ರೆ ಇಲ್ಲಿ three thousand four nought four, ಮೂರು ಸಾವಿರದ ನಾನ್ನೂರ ನಾಲ್ಕು ಪೋಸ್ಟ್ಗಳು ಪಿ ಯು ಸಿ ಲೆವೆಲಿಗೆ ಕರೆಸಲಾಗಿದೆ. ಡಿಗ್ರಿ ಲೆವೆಲ್ಗೆ ಏಳು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ಪೋಸ್ಟ್ಗಳನ್ನು ಕರೆಯಲಾಗಿದೆ. ಸೊ ಅಪ್ಲಿಕೇಶನ್ ಫೀಸ್ ಏನಿರುತ್ತೆ ಜನರಲ್ಗೆ, ಒ ಬಿ ಸಿಗೆ, ಅದೇ ರೀತಿ S T S C female ಎಷ್ಟೆಷ್ಟಿರುತ್ತೆ ಅಂದರೆ general O B C E W S so ಅವರಿಗೆ ನೋಡೋದಾದರೆ ಎಕನಾಮಿಕ್ ವೀಕರ್ ಸೆಕ್ಷನ್ ಅಂತ ಇ ಡಬ್ಲ್ಯೂ ಎಸ್ ಅಂದರೆ ಸೊ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ ಫೀಸ್. ಓಕೆ, ಸೊ ಅದೇ ರೀತಿ S T S C female ಅವರಿಗೆ ಇನ್ನೂರ ಐವತ್ತು, ಶೆಡ್ಯೂಲ್ಡ್ ಕ್ಯಾಸ್ಟ್ ಶೆಡ್ಯೂಲ್ಡ್ ಟ್ರೈಬ್ ಫೀಮೇಲ್ಗೆ ಟೂ ಫಿಫ್ಟಿ ಫೀಸ್ ಆಗಿರುತ್ತೆ. ಏಜ್ ಲಿಮಿಟ್ ಎಷ್ಟಿದೆ? ಮಿನಿಮಮ್ ಏಜ್ ಬಂದುಬಿಟ್ಟು ಹದಿನೆಂಟು ವರ್ಷ. ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬರು ಕೂಡ ಈ ಅಪ್ಲಿಕೇಶನ್ ಹಾಕ್ಬೋದು. ಮ್ಯಾಕ್ಸಿಮಮ್ ಏಜ್ ತರ್ಟಿ ಇಯರ್ಸ್, ಮೂವತ್ತು ವರ್ಷವರೆಗೂ ಅವರು ಅಪ್ಲಿಕೇಶನ್ನ ಸಲ್ಲಿಸ್ಬೋದು. ಸೊ ಏಜ್ ರಿಲ್ಯಾಕ್ಸೇಷನ್ ಯಾರ್ಯಾರಿಗೆ ಕೊಟ್ಟಿದ್ದಾರೆ? O B C, other backward caste ಯಾವ್ಯಾವು ತ್ರೀ ಇಯರ್ಸ್ ಕೊಟ್ಟಿದ್ದಾರೆ ಅವ್ರಿಗೆ. ಸೊ ಅದೇ ರೀತಿ ಎಸ್ ಟಿ ಎಸ್ ಸಿ ಸ್ಪರ್ಧಾರ್ಥಿಗಳಿಗೆ ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ ನೋಡ್ಬೋದು ನಾವು. ಸೊ ಅದೇ ರೀತಿಯಾಗಿ ಒಂದು ಎಕ್ಸಾಮ್ ಸಿಲಬಸ್, ಎಕ್ಸಾಮ್ಗೆ ಯಾವ ಏನನ್ನ ರೆಫರ್ ಮಾಡಬೇಕು, ಏನು ಓದಬೇಕು, ಎಷ್ಟು ಎಲ್ಲ ಪ್ರತಿಯೊಂದು ಕೂಡ ಇಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಫಸ್ಟ್ ಟೆಸ್ಟ್ ಯಾವ ಥರ ಇರುತ್ತೆ ಇಲ್ಲಿ ಎಕ್ಸಾಮ್ ಅನ್ನೋದು ನೋಡೋದಾದರೆ C B T computer based test ಅಂತ ಹೇಳ್ಬೋದು. ಸೊ ಎಕ್ಸಾಮ್ ಸಿಲಬಸ್ ನೋಡೋದಾದರೆ ಪಾರ್ಟ್ ಒನ್ ಮತ್ತು ಸೊ ಎರಡು ರೀತಿಯ ಎಕ್ಸಾಮ್ಗಳನ್ನು ನೋಡ್ತೀವಿ ಇಲ್ಲಿ. First C B T first, C B T second ಅಂತ. So first C B T first exam syllabus ಏನಿದೆ ನೋಡ್ತಾ ಹೋಗೋಣ. So part A ಇಲ್ಲಿ ನೋಡೋದಾದರೆ ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಅಂತ ಇದೆ. ಎಷ್ಟು questions? Question of numbers, sorry, number of questions thirty, maximum marks twenty five, duration so ಎಲ್ಲದಕ್ಕೂ ಸೇರಿ ನೈಂಟಿ ಮಿನಿಟ್ಸ್ ಇರುವಂಥದ್ದು. Part B general knowledge and awareness, part C elementary mathematics. So basic mathematics ಇರುವಂಥದ್ದು. ಸೊ ಮೂವತ್ತು ಕ್ವಶನ್ನು ಇಂಟೆಲಿಜೆನ್ಸ್ ರೀಸನಿಂಗಿಂದ ಬರುತ್ತೆ, ನಲವತ್ತು ಕ್ವಶನ್ನು ನಾಲೆಡ್ಜ್ ಅಂದರೆ ಜನರಲ್ ಅವೇರ್ನೆಸ್ಸಿಂದ ಬರುವಂಥದ್ದು, ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸ್ ಮೂವತ್ತು, total hundred questions. So maximum marks hundred. Duration ಎಷ್ಟಿರುತ್ತೆ? ತೊಂಬತ್ತು ನಿಮಿಷಗಳು. ಎಷ್ಟು? Ninety minutes. Okay, so negative ಎಷ್ಟಿರುತ್ತೆ? One point three, sorry one by three. One by three ಅಂದರೆ ಈಗ ಮೂರು ತಪ್ಪಾದರೆ ಒಂದು ಮಾರ್ಕ್ಸ್ ಹೋಗುವಂಥದ್ದು ಆ ಥರ. ಸೊ ಸಿ ಬಿ ಟಿ second ಯಾವ ರೀತಿ ಇರುತ್ತೆ? Computer based test second. So ಇಲ್ಲಿ ನೋಡೋದಾದ್ರೆ ಸೇಮ್ ಒಂದು ಸಿಲೆಬಸ್ ಅನ್ನೋದು ಸೇಮ್ ಆಗಿರುತ್ತೆ. So part A, part B, part C general intelligence and reasoning and general knowledge and awareness, part C elementary mathematics. So number of questions general intelligence ಮತ್ತು ರೀಸನಿಂಗಿಂದ ಮೂವತ್ತೈದು, ಜನರಲ್ ನಾಲೆಡ್ಜಿಂದ ಐವತ್ತು, ಅದೇ ರೀತಿ ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸಿಂದ ಮೂವತ್ತೈದು ಬರುವಂಥದ್ದು. ಸೊ ಮ್ಯಾಕ್ಸಿಮಮ್ ಮಾರ್ಕ್ಸ್ ಟೋಟಲ್ಲು ನೂರ ಇಪ್ಪತ್ತಕ್ಕೆ ಎಕ್ಸಾಮು ನೀವು ಬರೀತೀರ. Okay, one twenty. So ಎಷ್ಟು ನಿಮಿಷ ಇರುತ್ತೆ? ಇದಕ್ಕೂ ಕೂಡ same ninety minutes. So negative marking ಏನಿರುತ್ತೆ? ಇದಕ್ಕೂ ಕೂಡ ಸೇಮ್ ಎಷ್ಟು? One by three. ಇಲ್ಲಿ ಲೈಕ್ ಸೇಮ್ ಫಸ್ಟ್ ಬುಕ್ ಟೆಸ್ಟಿಗೂ ಅದೇ, ಸೆಕೆಂಡ್ ಟೆಸ್ಟಿಗೂ ಕೂಡ ಒನ್ ಬೈ ತ್ರೀ ಒಂದು ನೆಗೆಟಿವ್ ಮಾರ್ಕ್ಸ್ ಆಗಿರುತ್ತೆ. ಸೊ ನೆಗೆಟಿವ್ ಮಾರ್ಕ್ಸ್ ಇರೋದ್ರಿಂದ ಸ್ವಲ್ಪ ಯೋಚನೆ ಮಾಡಿ ಮಾರ್ಕಿಂಗ್ ಮಾಡಬೇಕಾಗಿರುತ್ತೆ. ಸೊ ಇಷ್ಟು ಒಂದು ಡೀಟೇಲ್ಸ್, ಒಂದು ಏಜ್ ಲಿಮಿಟ್ ಆಗಿರ್ಬೋದು. ಎಲ್ಲರೂ ಪ್ರತಿಯೊಬ್ಬರು ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ. ಸೊ ಎನ್ ಟಿ ಪಿ ಸಿ ಕಡೆಯಿಂದ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ತಪ್ಪದೆ ಅಪ್ಲೈ ಮಾಡಿ. ಯಾರ್ಯಾರು ಏನು ಆರ್ ಆರ್ ಬಿಯಲ್ಲಿ ಹುದ್ದೆ ಗಿಟ್ಸ್ಕೋಬೇಕು ಅಂತಿದ್ದೀರಾ, ಕಂಪಲ್ಸರಿಯಾಗಿ ಒಂದು ರೆಗ್ಯುಲರಾಗಿ ಏನು ಅಪ್ಡೇಟ್ ಒಂದು ನಾವು ಕೂಡ ಸಾಕಷ್ಟು ವೀಡಿಯೋಸ್ನ ಮಾಡ್ತಾ ಬರ್ತಾ ಇದ್ದೀವಿ, ಅವನ್ನ ರೆಗ್ಯುಲರಾಗಿ ಫಾಲೋ ಮಾಡಿ ಅಂತ ಹೇಳ್ತಾ ಜೈ ಹಿಂದ್.